6ನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯ-03 Namma hemme rajya Karnataka. ಇದರಲ್ಲಿ ಈಗಾಗಲೇ ಬೆಂಗಳೂರು ವಿಭಾಗದ ವಿಡಿಯೋವನ್ನು ಮಾಡಲಾಗಿದೆ. ಈಗ ಪಾರ್ಟ್ 2 ಅಲ್ಲಿ ಮೈಸೂರು ವಿಭಾಗವನ್ನು ನೋಡ್ತಾ ಹೋಗೋಣ. ನಮಗೆ ಈಗಾಗಲೇ ಮೈಸೂರು ವಿಭಾಗದಲ್ಲಿ ಬರುವಂತಹ ಜಿಲ್ಲೆಗಳನ್ನು ನಾವಿಲ್ಲಿ ನೋಡ್ತಿರ್ಬೋದು ಭೂಪಟದಲ್ಲಿ. ಈಗ ಇದರ ಪರಿಚಯವನ್ನು ನಾವು ಸಂಪೂರ್ಣವಾಗಿ ದೃಶ್ಯ ಕಲಿಕಾಂಶಗಳ ಮೂಲಕ ಕಲಿಯುತ್ತಾ ಹೋಗೋಣ. ನಮ್ಮ ನಾಡಿನ ಮತ್ತೊಂದು ಆಡಳಿತ ವಿಭಾಗವೆಂದರೆ ಮೈಸೂರು ವಿಭಾಗ. ಮೈಸೂರು ಆರಂಭದಲ್ಲಿ ಒಡೆಯರ್ ರಾಜ್ಯದ ರಾಜಧಾನಿಯಾಗಿತ್ತು. ಈ ವಿಭಾಗದಲ್ಲಿ 8 ಜಿಲ್ಲೆಗಳಿವೆ. ಈ ವಿಭಾಗವು ನದಿಗಳಿಗೆ, ಪರ್ವತ ಶ್ರೇಣಿಗಳಿಗೆ, ಅರಣ್ಯಗಳಿಗೆ, ವನ್ಯಮೃಗಗಳಿಗೆ, ಕಾಫಿ ತೋಟಗಳಿಗೆ, ಕರಾವಳಿಗೆ, ಬಂದರುಗಳಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಮೈಸೂರಿನ ರಾಜಕೀಯ ಇತಿಹಾಸ ಸ್ಪಷ್ಟವಾಗಿ ಆರಂಭವಾಗುವುದು ಗಂಗರ ಕಾಲದಿಂದ. ತಲಕಾಡು ಗಂಗರ ರಾಜಧಾನಿಯಾಗಿತ್ತು. ಅನಂತರ ಚೋಳರು, ಹೊಯ್ಸಳರು ಮತ್ತು ವಿಜಯನಗರದ ಅರಸರು ಮೈಸೂರು ಪ್ರದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿದರು. ಮೈಸೂರು ಅನೇಕ ಶತಮಾನಗಳ ಕಾಲ ಒಡೆಯರ್ ಅವರ ಮನೆತನದ ಆಳ್ವಿಕೆಯಲ್ಲಿತ್ತು. ನಂತರ ಹೈದರಾಲಿ ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ಅವರ ಆಡಳಿತದ ವಶದಲ್ಲಿತ್ತು. ಪುರಾಣದ ಪ್ರಕಾರ ದೇವಿ ಪಾರ್ವತಿಯು ಚಾಮುಂಡೇಶ್ವರಿಯ ರೂಪವನ್ನು ಧರಿಸಿ ರಾಕ್ಷಸನಾಗಿದ್ದ ಮಹಿಷಾಸುರನನ್ನು ಸಂಹರಿಸಿದಳು. ಮಹಿಷಾಸುರನನ್ನು ಸಂಹರಿಸಿದ ಸ್ಥಳವೇ ಮೈಸೂರಾಯಿತು. ಮೈಸೂರು ಮನೆತನದ ಮೊದಲ ಅರಸ ಯದುರಾಯರು, ನಂತರ ಪ್ರಸಿದ್ಧ ದೊರೆಯಾಗಿದ್ದ ಚಿಕ್ಕದೇವರಾಜ ಒಡೆಯರು. ಈ ಸಮಯದಲ್ಲಿ ಸೇನಾಧಿಪತಿಯಾಗಿದ್ದ ಹೈದರಾಲಿಯು ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್ ಸಾಮಾನ್ಯ ಶಕವರ್ಷ 1761ರವರೆಗೆ ಆಳ್ವಿಕೆ ನಡೆಸಿದರು. ಟಿಪ್ಪು ಸುಲ್ತಾನ್ ಸಾಮಾನ್ಯ ಶಕವರ್ಷ 1799ರಲ್ಲಿ ಬ್ರಿಟಿಷರ ಜೊತೆಗೆ ಯುದ್ಧ ಮಾಡುತ್ತಾ ಮರಣವನ್ನು ಹೊಂದಿದನು. 20ನೇ ಶತಮಾನದ ಆದಿಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಶಿಕ್ಷಣ, ಸಂಸ್ಕೃತಿ, ನೀರಾವರಿಗೆ ಆದ್ಯತೆ ನೀಡಲಾಗಿತ್ತು. ನಂತರ ದಿವಾನರಾಗಿದ್ದಂತಹ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ರವರ ಈ ಪ್ರದೇಶಕ್ಕೆ ಅತ್ಯುತ್ತಮವಾದ ಕೊಡುಗೆಯನ್ನು ನೀಡಿದ್ದಾರೆ. 1947ರಲ್ಲಿ ಮೈಸೂರು ಸಂಸ್ಥಾನ ಭಾರತಕ್ಕೆ ವಿಲೀನವಾಗಿತ್ತು. ಕೊಡಗು ಪ್ರದೇಶದಲ್ಲಿ ಹಾಲೇರಿ ಮನೆತನವು 17ನೇ ಶತಮಾನದಲ್ಲಿ ಬೀದನೂರನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದರು. ಇವರಲ್ಲಿ ಪ್ರಸಿದ್ಧ ದೊರೆಗಳೆಂದರೆ ದೊಡ್ಡ ವೀರಪ್ಪ ಮತ್ತು ಚಿಕ್ಕ ವೀರ ರಾಜೇಂದ್ರರಾಗಿದ್ದರು. ಬ್ರಿಟಿಷರ ಆಡಳಿತ ನಂತರ 1956ರಲ್ಲಿ ಕರ್ನಾಟಕಕ್ಕೆ ವಿಲೀನಗೊಂಡಿತು. ಕೆಳದಿ ಸಂಸ್ಥಾನದ ಉಲ್ಲಾಳದ ರಾಣಿ ಅಬ್ಬಕ್ಕ ದೇವಿ ಪೋರ್ಚುಗೀಸರನ್ನೇ ಹೋರಾಡಿದಳು. ಕರ್ನಾಟಕದ ಕರಾವಳಿ ಪ್ರದೇಶವನ್ನು ತುಳುನಾಡು ಎಂದು ಕರೆಯುತ್ತಿದ್ದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಒಳಗೊಂಡ ತುಳುನಾಡಿನಲ್ಲಿ 7 ಶತಮಾನದಿಂದ 14ನೇ ಶತಮಾನದವರೆಗೆ ಅಳುಪ ಮನೆತನದವರು ಆಳ್ವಿಕೆ ಮಾಡಿದವರು.
ತುಳುನಾಡಿನಲ್ಲಿ ಅನೇಕ ಪಾಳೆಗಾರರು ಆಳ್ವಿಕೆ ನಡೆಸಿದ್ದರು. ಅವರಲ್ಲಿ ಪ್ರಮುಖರು ಪುತ್ತಿಗೆಯ ಚೌಟರು, ಬಂಗನವಾಡಿಯ ಬಂಗರು, ಕಾರ್ಕಳದ ಭೈರವರಸರು ಮತ್ತು ಕಾಸರಗೋಡಿನ ಕುಂಬಳೆಯ ಅರಸರಾಗಿದ್ದಾರೆ. ಬ್ರಿಟಿಷರು ಈ ಕರಾವಳಿ ಪ್ರದೇಶವನ್ನು ಕೆನರಾ ಎಂದು ಕರೆಯುತ್ತಿದ್ದರು. ಬ್ರಿಟಿಷರು ಕರಾವಳಿಯನ್ನು ಸಾಮಾನ್ಯ ಶಕವರ್ಷ 1860ರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ವಿಭಜಿಸಿದರು. ಮೈಸೂರು ವಿಭಾಗದ ವಾಯುಗುಣವು ಉಷ್ಣವಲಯದ ಮಳೆಮಾರುತ ವಾತಾವರಣವನ್ನು ಹೊಂದಿದೆ. ಇಲ್ಲಿ ತೀವ್ರ ಚಳಿ ಮತ್ತು ಸರಾಸರಿ ಉಷ್ಣಾಂಶವನ್ನು ಹೊಂದಿದೆ. ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಉಡುಪಿ, ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಮಂಡ್ಯ ಜಿಲ್ಲೆ ಆಗಿದೆ. ಇಲ್ಲಿನ ಮುಖ್ಯ ಬೆಳೆಗಳೆಂದರೆ ರಾಗಿ, ಭತ್ತ, ಉದ್ದು, ಹೆಸರು, ಹುರುಳಿಕಾಳು, ಜೋಳ ಮುಂತಾದವುಗಳು. ವಾಣಿಜ್ಯ ಬೆಳೆಗಳು ಕಾಫಿ, ಕಬ್ಬು, ತಂಬಾಕು, ಅಡಿಕೆ, ಏಲಕ್ಕಿ, ಕಿತ್ತಳೆ ಹಣ್ಣು, ಪೈನಾಪಲ್, ಗೋಡಂಬಿ ಮುಂತಾದವುಗಳು. ಭಾರತದಲ್ಲಿ ಕಾಫಿಯನ್ನು ಮೊದಲು ಚಿಕ್ಕಮಗಳೂರಿನಲ್ಲಿ ಬೆಳೆಯಲಾಯಿತು. ಇಲ್ಲಿನ ಮರಗಳೆಂದರೆ ತೇಗ, ಶ್ರೀಗಂಧ, ಹೊಂಗೆ, ನಂದಿ, ಮತ್ತಿ ಮುಂತಾದವುಗಳು. ಕಿರು ಅರಣ್ಯ ಉತ್ಪನ್ನಗಳಾದ ಗೋಂದು, ಜೇನುತುಪ್ಪ ಮತ್ತು ಮೇಣ ಹಾಗೂ ಕಾಡು ಹಣ್ಣುಗಳು ಸಿಗುತ್ತವೆ. ಇವು ಈ ಭಾಗದ ಪ್ರಮುಖ ಪರ್ವತಗಳು. ಇಲ್ಲಿನ ಕಾಡು ಪ್ರಾಣಿಗಳೆಂದರೆ ಹುಲಿ, ಚಿರತೆ, ಕಾಡು ನಾಯಿ, ಜಿಂಕೆ, ನರಿ, ಕಾಡೆಮ್ಮೆ, ವಿವಿಧ ಬಗೆಯ ಹಾವುಗಳಾಗಿವೆ. ಮೈಸೂರು ಜಿಲ್ಲೆಯ ಬನ್ನೂರು ಉತ್ತಮ ತಳಿ ಟಗರಾಗಿದೆ. ಈ ಭಾಗದ ಪ್ರಮುಖ ನದಿಗಳೆಂದರೆ ಇವುಗಳಾಗಿವೆ. ಇವು ಪ್ರಸಿದ್ಧ ಜಲಪಾತಗಳಾಗಿವೆ. ಈ ಭಾಗದ ಮುಖ್ಯ ಖನಿಜಗಳೆಂದರೆ ಬಾಕ್ಸೈಟ್, ಫೆಲ್ಸೈಟ್, ಕ್ರೋಮೈಟ್, ಸುಣ್ಣಕಲ್ಲು, ಗ್ರಾನೈಟ್, ಮ್ಯಾಂಗನೀಸ್ ಮುಂತಾದವುಗಳು. ನಮ್ಮ ದೇಶದಲ್ಲಿಯೇ ಫೆಲ್ಸೈಟ್ ಅದಿರು ಮಾತ್ರ ಮೈಸೂರಿನಲ್ಲಿ ದೊರೆಯುತ್ತದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಸಮುದ್ರ ಮೀನುಗಾರಿಕೆಗೆ ಹೆಸರುವಾಸಿಯಾಗಿವೆ. ಬುಡಕಟ್ಟು ಸಮುದಾಯಕ್ಕೆ ಸೇರಿದ ಜೇನುಕುರುಬರು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ನೆಲೆಸಿದ್ದಾರೆ. ಕೊರಗ ಬುಡಕಟ್ಟು ಜನರು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ನೆಲೆಸಿದ್ದಾರೆ. ಮಲೆಕುಡಿಯರು ಬುಡಕಟ್ಟು ಕೊಡಗು ಜಿಲ್ಲೆಯಲ್ಲಿ ವಾಸವಾಗಿದ್ದಾರೆ. ಸೋಲಿಗರು ಬುಡಕಟ್ಟು ಸಮುದಾಯವು ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸವಾಗಿದ್ದಾರೆ. ಇನ್ನುಳಿದ ಬುಡಕಟ್ಟು ಸಮುದಾಯಗಳು. ವನ್ಯ ಪ್ರಾಣಿ ರಕ್ಷಣೆಗಾಗಿ ಭದ್ರಾ ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶ. ಮೈಸೂರು ಜಿಲ್ಲೆಯ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಹುಲಿ ಸಂರಕ್ಷಣಾ ತಾಣವಾಗಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಚಾಮರಾಜನಗರ, ಕೊಡಗು, ಮೈಸೂರು ಜಿಲ್ಲೆಗಳನ್ನು ಆವರಿಸಿದ್ದು, ಇಲ್ಲಿ ಕೆಡ್ಡ ಎಂಬ ಕಾರ್ಯಾಚರಣೆ ಮೂಲಕ ಕಾಡಾನೆಗಳನ್ನು ಪಳಗಿಸಲಾಗುತ್ತದೆ. ಇಲ್ಲಿ ರಂಗನತಿಟ್ಟು, ಕೊಕ್ಕರೆಬೆಳ್ಳೂರು ಪಕ್ಷಿಧಾಮಗಳು, ಮೇಲುಕೋಟೆ ವನ್ಯಮೃಗಧಾಮ, ಕಾವೇರಿ ವನ್ಯಮೃಗಧಾಮ, ಮಲೆ ಮಹದೇಶ್ವರ ವನ್ಯಮೃಗಧಾಮ, ಪುಷ್ಪಗಿರಿ ವನ್ಯ. ಮೈಸೂರು ವಿಭಾಗದಲ್ಲಿ ಕೃಷಿಗೆ 4 ನೀರಾವರಿ ಯೋಜನೆಗಳಿವೆ. ಅವುಗಳೆಂದರೆ ಕೃಷ್ಣರಾಜಸಾಗರ, ಹಾರಂಗಿ, ಹೇಮಾವತಿ ಮತ್ತು ಕಬಿನಿ ನೀರಾವರಿ ಯೋಜನೆಗಳಾಗಿವೆ. ಈ ವಿಭಾಗದಲ್ಲಿ ಬೃಹತ್ ಉದ್ಯಮಿಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ ಔಷಧಿ ಕಾರ್ಖಾನೆಗಳು, ಕಾಫಿ ಕ್ಯೂರಿಂಗ್ ಉದ್ಯಮಿಗಳು, ಆಹಾರ ಸಂಸ್ಕರಣಾ ಘಟಕಗಳು, ಪೆಟ್ರೋಲಿಯಂ ಸಂಸ್ಕರಣಾ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮತ್ತು ಸಿಮೆಂಟ್ ಕಾರ್ಖಾನೆಗಳಾಗಿವೆ. ಮೈಸೂರು ನಗರವನ್ನು ಕಲೆಯ ತವರೂರು ಎಂದು ಕರೆಯುತ್ತಾರೆ. ಮೈಸೂರಿನ ದಸರಾ ಉತ್ಸವವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯವಾದ ಉತ್ಸವವಾಗಿದೆ. ಕರಾವಳಿ ಜಿಲ್ಲೆಯ ಯಕ್ಷಗಾನವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿಕೊಂಡಿದೆ. ಇಲ್ಲಿನ ಬಯಲಾಟ, ಕಂಸಾಳೆ ಕುಣಿತ, ಚೌಡಿಕೆ ಕಲೆ, ವೀರಗಾಸೆ ಕುಣಿತ, ಪಟ್ಟ ಕುಣಿತ, ನಂದಿಕೋಲು ಮುಂತಾದವು ಜನಪ್ರಿಯ ಜನಪದ ಕಲೆಗಳಾಗಿವೆ. ಕೊಡವರ ಹುತ್ತರಿ ಹಬ್ಬ, ಕರಾವಳಿ ಜಿಲ್ಲೆಗಳಲ್ಲಿ ಭೂತಾರಾಧನೆ, ಕಂಬಳ ಮುಂತಾದವು ವಿಶಿಷ್ಟ ಆಚರಣೆಗಳಾಗಿವೆ. ಕಲಾ ಸಂಸ್ಕೃತಿಯನ್ನು ಉಳಿಸಲು ಮೈಸೂರಿನಲ್ಲಿ ರಂಗಾಯಣ ನಾಟಕ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಮೈಸೂರು ವಿಭಾಗದಲ್ಲಿ ಹಾಸನದ ರಾಜಾರಾವ್ ಮತ್ತು ಆರ್.ಕೆ. ನಾರಾಯಣರವರು ಇಂಗ್ಲಿಶಿನ ಪ್ರಸಿದ್ಧ ಕಾದಂಬರಿಕಾರರು. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಶಿವರಾಮ್ ಕಾರಂತರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದವರು. ಎಸ್.ಎಲ್. ಭೈರಪ್ಪ ಮತ್ತು ತ್ರಿವೇಣಿಯವರು ಪ್ರಸಿದ್ಧ ಕಾದಂಬರಿಕಾರರಾಗಿದ್ದಾರೆ. ಇಲ್ಲಿನ ಪ್ರಮುಖ ಸಾಹಿತಿಗಳು. ಈ ವಿಭಾಗದಲ್ಲಿ ಜನರಿಗೆ ಆರೋಗ್ಯ ಸೇವೆಯನ್ನು ಅತ್ಯುತ್ತಮವಾಗಿ ಒದಗಿಸುತ್ತಿವೆ. ಶ್ರೀಮಂತ ಸಾಂಸ್ಕೃತಿಕ ಮೈಸೂರು ವಿಭಾಗ ಸೋಮನಾಥಪುರ, ಬೇಲೂರು, ಹಳೆಬೀಡು, ಮೂಡಬಿದ್ರೆ ಮತ್ತು ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಏಕಶಿಲಾ ವಿಗ್ರಹವು ವಿಶ್ವಪ್ರಖ್ಯಾತ ದೇವಾಲಯಗಳಾಗಿವೆ. ಮಂಗಳೂರಿನ ಕುದಲ್ ರಂಗರಾವ್ ಮತ್ತು ತಗಡೂರು ರಾಮಚಂದ್ರರಾವ್ ಅವರು ಅಸ್ಪೃಶ್ಯತೆ ನಿವಾರಣೆಗಾಗಿ ಜೀವನವನ್ನೇ ಮುಡುಪಾಗಿಟ್ಟರು. ಅಭ್ಯಾಸಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಡ್ಯಾಶ್ ವರ್ಷ ಉಡುಪಿ ಜಿಲ್ಲೆಯನ್ನು ರಚಿಸಲಾಗಿತ್ತು 1947ರಲ್ಲಿ. ಮೈಸೂರು ವಿಭಾಗದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಇವು ಕರಾವಳಿ ಜಿಲ್ಲೆಗಳು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಕಾಡೆಯನ್ನು ಪಳಗಿಸಲು ವಿಧಾನವನ್ನು ನಾವು ಕೆಡ್ಡ ಎಂದು ಕರೆಯುತ್ತೇವೆ. ಮೈಸೂರು ವಿಭಾಗದಲ್ಲಿ ಮಂಗಳೂರು ಜಿಲ್ಲೆ ಅತಿ ಹೆಚ್ಚಾಗಿ ಕಾಫಿಯನ್ನು ಬೆಳೆಯುತ್ತಾರೆ. ಕೊಡಗು ಜಿಲ್ಲೆಯ ಕಾವೇರಿ ನದಿ ಹುಟ್ಟುವಂಥ ಸ್ಥಳ ತಲಕಾವೇರಿ.
ಕುದ್ಮಲ್ ರಂಗರಾವ್ ಅವರ ಅಸ್ಪೃಶ್ಯತೆ ನಿವಾರಣೆಗಾಗಿ ತಮ್ಮ ಪ್ರಾಣವನ್ನೇ, ತಮ್ಮ ಹೋರಾಟವನ್ನು ಸಂಪೂರ್ಣ ಮುಡುಪಾಗಿಟ್ಟರು. ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಉತ್ಸವ ಯಾವುದು ಅಂದರೆ ದಸರಾ ಉತ್ಸವ. ಮೈಸೂರು ವಿಭಾಗದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಬಂದರುಗಳಿವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೈಸೂರು ವಿಭಾಗದಲ್ಲಿ ಇಂದು ಎಷ್ಟು ಜಿಲ್ಲೆಗಳಿವೆ? ಇಂದು 8 ಜಿಲ್ಲೆಗಳು ಇವೆ. ಮೈಸೂರು ಎಂಬ ಹೆಸರು ಬರಲು ಕಾರಣವೇನು? ಪುರಾಣ ಕಥೆಗಳ ಪ್ರಕಾರ ದೇವಿ ಪಾರ್ವತಿಯು ಚಾಮುಂಡೇಶ್ವರಿಯ ರೂಪವನ್ನು ತಾಳಿ ರಾಕ್ಷಸನಾಗಿದ್ದ ಮಹಿಷಾಸುರನನ್ನು ಸಂಹರಿಸಿದಳು. ಆದ್ದರಿಂದ ನಮಗೆ ಮೈಸೂರು ಎಂಬ ಹೆಸರು ಬಂದಿತು. ಮೈಸೂರು ಸಂಸ್ಥಾನದ ಬೆಳವಣಿಗೆಗೆ 20ನೇ ಶತಮಾನದಲ್ಲಿ ಆದಿಭಾಗದಲ್ಲಿ ಕನ್ನಡದ ಒಡೆಯರ್ ಹೆಸರನ್ನು ಬರೆಯಿರಿ ಅಂತ ಕೇಳಿದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಮೊದಲು ಏನೆಂದು ಕರೆಯುತ್ತಿದ್ದರು? ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಕೆನರಾ ಎಂದು ಕರೆಯುತ್ತಿದ್ದರು. ಮೈಸೂರು ವಿಭಾಗದಲ್ಲಿ ಎರಡು ಪ್ರಸಿದ್ಧ ನದಿಗಳನ್ನು ಕೇಳಿದರೆ ಎರಡನ್ನು ಬರಿಬೇಕು ನೀವು ಸಾಕು, ನಾನು 4 ಬರ್ತೀನಿ. ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ವೇದಾವತಿ. ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಜಿಲ್ಲೆ ಯಾವುದು ಅಂದರೆ ಉಡುಪಿ. ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಮಂಡ್ಯ. ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ದೊರೆಯುವಂಥ ಎರಡು ಖನಿಜಗಳು ಯಾವ್ಯಾವು ಅಂತಂದರೆ, ಎರಡು ಖನಿಜಗಳು ಕೇಳಿದರೆ ಒಂದು ಬಾಕ್ಸೈಟ್ ಮತ್ತು ಮೈಸೂರಿನಲ್ಲಿ ಮಾತ್ರ ಸಿಗುತ್ತೆ ಇದು ಫೇಲ್ಸೈಟ್ ಅಂತೇಳಿ. ಮೈಸೂರು ವಿಭಾಗದ ಕರಾವಳಿ ಜಿಲ್ಲೆಯಲ್ಲಿ ಜನರ ಮುಖ್ಯ ಕಸುಬು ಯಾವುದು ಅಂದರೆ ಮೀನುಗಾರಿಕೆ. ಯಾಕೆಂದರೆ ಅಲ್ಲಿ ಸಮುದ್ರ ತೀರ ಇರೋದ್ರಿಂದ ಅವರು ಮೀನನ್ನು ಭಾಳ ಹಿಡಿತಾರೆ. ಮೈಸೂರು ವಿಭಾಗದಲ್ಲಿ ಪ್ರಸಿದ್ಧವಾದ ಅರಣ್ಯ ಪ್ರದೇಶ ಯಾವ್ಯಾವು ಅಂತಂದರೆ ಒಂದು ಬಂಡೀಪುರ, ಇನ್ನೊಂದು ನಾಗರಹೊಳೆ. ಮೈಸೂರು ವಿಭಾಗದಲ್ಲಿ ನೆಲೆಸಿರುವಂತಹ ಎರಡು ಬುಡಕಟ್ಟು ಸಮುದಾಯಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅವೆರಡು ಬುಡಕಟ್ಟು ಸಮುದಾಯ ಒಂದು ಜೇನು ಕುರುಬರು, ಕೊರಗರು, ಸೋಲಿಗರು, ಮಲೆಕುಡಿಯರು ಇವರು ಪ್ರಮುಖವಾಗಿ ಇರುವಂಥವ್ರು. ಇದರಲ್ಲಿ ಯಾವ್ದಾದ್ರು ಎರಡನ್ನು ಬರೆದ್ರೆ ನೀವು ಸಾಕು, ನಾನು ಇರಲಿ ಅಂತೇಳಿ ನಾಲ್ಕನ್ನು ಬರೆದ್ದೀನಿ. ನೆಕ್ಸ್ಟ್ ಎರಡು ಪಕ್ಷಿಧಾಮಗಳನ್ನು ಮತ್ತು ಎರಡು ವನ್ಯಮೃಗಧಾಮಗಳನ್ನು ತಿಳಿಸಿ ಅಂತ ಹೇಳಿದರೆ ಪಕ್ಷಿಧಾಮ ಬಂದರೆ ರಂಗನತಿಟ್ಟು ಮತ್ತು ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ. ವನ್ಯಮೃಗಗಳಿಗೆ ಬಂದರೆ ಮೇಲುಕೋಟೆ ವನ್ಯಮೃಗಧಾಮ, ಕಾವೇರಿ ವನ್ಯಮೃಗ ಧಾಮ. ಮೈಸೂರು ವಿಭಾಗದಲ್ಲಿರುವಂಥ ಎರಡು ಉದ್ಯಾನವನಗಳನ್ನು ಹೆಸರಿಸಿ ಅಂತ ಕೇಳಿದರೆ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಇನ್ನೊಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಇವೆರಡೂ ಕೂಡ ರಾಷ್ಟ್ರೀಯ ಉದ್ಯಾನವನಗಳು, ಅವು ಕರ್ನಾಟಕ ಜಿಲ್ಲೆಯಲ್ಲಿ ಇರುವಂಥದ್ದು. ಮೈಸೂರು ವಿಭಾಗದಲ್ಲಿ ಆಯ್ದ 6 ಪ್ರಮುಖ ಬೆಳೆಗಳು ಯಾವ್ಯಾವು ಅಂದರೆ ಭತ್ತ, ರಾಗಿ, ಜೋಳ, ಅವರೆಕಾಳು, ಹೆಸರುಕಾಳು, ಉದ್ದಿನ ಬೇಳೆ.
ಮೈಸೂರು ವಿಭಾಗದಲ್ಲಿ ಕೃಷಿ ನೀರಾವರಿಗೆ ಒದಗಿಸುವ ಎರಡು ನೀರಾವರಿ ಯೋಜನೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಎರಡು ಯಾವ್ಯಾವಪ್ಪ ಅಂತಂದರೆ ಕೃಷ್ಣರಾಜ ಸಾಗರ, ಹಾರಂಗಿ ಜಲಾಶಯವನ್ನು ಬರೀಬೋದು. ನೆಕ್ಸ್ಟು ಮೈಸೂರು ವಿಭಾಗದಲ್ಲಿರುವಂಥ ಮೂರು ಮುಖ್ಯ ಉದ್ಯಮಿಗಳು. ಉದ್ಯಮಿ ಮೀನ್ಸ್ ಅಂದರೆ ಕೈಗಾರಿಕೆಗಳು, ಔಷಧಿ ಕಾರ್ಖಾನೆಗಳು, ಕಾಫಿ ಅನ್ನೋದನ್ನು ಇಲ್ಲಿ ಒತ್ತಕ್ಷರ ಕೊಡ್ಬೇಕು ನೀವು. ಕಾಫಿ ಅಂತ ಈ ಥರ ಬರೀಬೇಕು, ಕಾಫಿ ಕ್ಯೂರಿಂಗ್ ಉದ್ಯಮಿಗಳು, ಆಮೇಲೆ ಆಹಾರ ಸಂಸ್ಕರಣಾ ಘಟಕಗಳು, ಮಂಗಳೂರಿನ ಪೆಟ್ರೋಲಿಯಂ ಸಂಸ್ಕರಣಾ ಘಟಕ, ಇವು ಮುಖ್ಯ ಉದ್ಯಮಗಳು ಅಂತ ಕರಿತೀವಿ ನಾವು. ಕೊಡಗುರವರು ಆಚರಿಸುವಂಥ ಸುಗ್ಗಿ ಹಬ್ಬ ಉತ್ತರಿ ಹಬ್ಬ. ಅಂದರೆ ಬೆಳೆ ಕೊಯ್ಲಿಗೆ ಬಂದಾಗ ಈ ಒಂದು ಉತ್ತರಿ ಹಾಡುಗಳ ಮೂಲಕ ಹಬ್ಬವನ್ನು ಮಾಡಿ ಅವ್ರ ಬೆಳೆ ಕಟಾವನ್ನು ಮಾಡುವಂಥದ್ದು. ಕರ್ನಾಟಕದ ಸರ್ಕಾರದ ನಾಟಕ ಸಂಸ್ಥೆ ಎಲ್ಲಿದೆ? ರಂಗಾಯಣದ ಕೇಂದ್ರ ಸ್ಥಾನ ಯಾವುದು ಅಂದರೆ ಮೈಸೂರು. ಕೇಂದ್ರ ಸ್ಥಾನ ಯಾವುದು ಅಂತ ಕೇಳಿದರೆ ಮೈಸೂರು. ಕನ್ನಡದ ಇಬ್ಬರು ಪ್ರಸಿದ್ಧ ಕಾದಂಬರಿಕಾರರು ಕೇಳಿದರೆ ಎಸ್.ಎಲ್. ಭೈರಪ್ಪ, ತ್ರಿವೇಣಿ, ಅನಕೃ ಬಹಳಷ್ಟು ಜನ ಇದ್ದಾರೆ. ನೀವು ಈ ಭಾಗದಲ್ಲಿ ಮೈಸೂರು ಭಾಗದಲ್ಲಿರೋಂಥವ್ರನ್ನ ಮಾತ್ರ ಬರೀಬೇಕು. ಮೈಲಾರ ಮಹಾದೇವಪ್ಪನವರು ಇದ್ದಾರೆ, ಬಿ.ಎಂ. ಶ್ರೀಕಂಠಯ್ಯ ಇದ್ದಾರೆ. ನೀವು ಯಾವ್ದಾರು ಎರಡನ್ನು ಬರೀಬೇಕು. ಮೈಸೂರಿನಲ್ಲಿ ಶತಮಾನೋತ್ಸವ ಆಚರಿಸುವ ವಿಶ್ವವಿದ್ಯಾನಿಲಯದ ಹೆಸರು ಯಾವುದು ಅಂತಂದರೆ ಮೈಸೂರು ವಿಶ್ವವಿದ್ಯಾನಿಲಯ. ಗ್ರಾಮೀಣ ಪ್ರದೇಶದ ಜನರಿಗಾಗಿ ಒಂದು ಆರೋಗ್ಯ ಸೇವೆಯನ್ನು ಒದಗಿಸುವಂಥ ಕೇಂದ್ರಗಳು ಯಾವುವು ಅಂತಂದರೆ ಆರೋಗ್ಯ ಉಪಕೇಂದ್ರಗಳನ್ನು ಮೈಸೂರಿನಲ್ಲಿ ಪ್ರಾರಂಭ ಮಾಡಿ ಆ ಭಾಗದಲ್ಲಿರುವಂಥ ಎಲ್ಲ ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯ ಚಿಕಿತ್ಸೆಯನ್ನು ಕೊಡ್ತಿರುವಂಥದ್ದು. ಎರಡು, ಆರೋಗ್ಯ ಸೂಚಿ. ಅಂದರೆ ಆರೋಗ್ಯ ಸೂಚಿ ಅಂದರೆ ಆರೋಗ್ಯ ಸೂಚ್ಯಂಕದಲ್ಲಿ ಅತ್ಯಂತ ಕಟ್ಟುನಿಟ್ಟಾಗಿ ಪಾಲನೆ ಮಾಡೋದು ಯಾವೇನು ಮೈಸೂರು ವಿಭಾಗದಲ್ಲಿ ಅಂದರೆ ಶಿಶು ಮರಣ ಪ್ರಮಾಣ ಕೆಳಮಟ್ಟದಲ್ಲಿದೆ. ಅಂದರೆ ಶಿಶು ಮಕ್ಕಳ ಸಾಯುವಿಕೆ ಪ್ರಮಾಣ ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ, ಮರಣ ಇಲ್ಲವೇ ಇಲ್ಲ, ಅಂದರೆ ಕಡಿಮೆ ಮಟ್ಟ. ಜನರ ಜೀವನ ಆಯುಷ್ ಉತ್ತಮವಾಗಿದೆ. ಅಂದರೆ ಎಲ್ಲರೂ ಕೂಡ ಆಯುಷ್ ಅಂದರೆ ಅವರು ಎಷ್ಟು ಆಯುಷ್ ಇದೆ, 60 ವರ್ಷ ಇದೆಯಲ್ಲ ಆವರೇಜ್ ಮೀರಿ ಅಲ್ಲಿ ಬದುಕ್ತಿದ್ದಾರೆ ಅಂತಕ್ಕಂಥದ್ದು. ಮತ್ತು ತಾಯಂದಿರ ಮರಣ ಪ್ರಮಾಣ ಕೆಳಮಟ್ಟದಲ್ಲಿದೆ. ತಾಯಂದಿರು ಅಂದರೆ ಸಾಮಾನ್ಯ ನಾವು ಗರ್ಭಿಣಿ ಸ್ತ್ರೀಯರಾದಾಗ ತಾಯಿ ಮಗುವನ್ನು ಹೇರಬೇಕಾದ್ರೆ ಆ ಒಂದು ಘಟನೆಯಲ್ಲಿ ಸಾಯುವಂತಹ ಸಿಚುವೇಶನ್ ಭಾಳ ಇರ್ತೈತೆ. ಅಂಥ ಪ್ರಮಾಣವೂ ಕೂಡ ಮೈಸೂರು ವಿಭಾಗದಲ್ಲಿ ಏನಾಗಿದೆ, ಕೆಳಮಟ್ಟದಲ್ಲಿದೆ, ಅಂದರೆ ಕಡಿಮೆ ಪ್ರಮಾಣದಲ್ಲಿದೆ. ನೆಕ್ಸ್ಟು ಮೈಸೂರು ವಿಭಾಗಕ್ಕೆ ಸೇರಿದಂತಹ ಪ್ರಸಿದ್ಧ ಇಂಗ್ಲೀಷ್ ಕಾದಂಬರಿಕಾರರನ್ನು ಬರೀರಿ ಅಂತ ಕೇಳಿದರೆ ಇಬ್ಬರಿದ್ದಾರೆ, ಹಾಸನದ ರಾಜಾರಾವ್, ಆರ್.ಕೆ. ನಾರಾಯಣ್. ನೆಕ್ಸ್ಟ್ ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಅಸ್ಪೃಶ್ಯತೆ ನಿರ್ವಹಣಾ ಚಳವಳಿಯಲ್ಲಿ ಅಂದರೆ ನಿವಾರಣೆಯ ಚಳವಳಿಯಲ್ಲಿ ತೊಡಗಿದ್ದ ಇಬ್ಬರು ಸಮಾಜ ಸುಧಾರಕರ ಹೆಸರನ್ನು ಬರೀರಿ ಅಂತ ಕೇಳಿದರೆ ಅದರಲ್ಲಿ ಪ್ರಮುಖವಾಗಿ ಮಂಗಳೂರಿನ ಕದುಲು ರಂಗರಾವ್ ಮತ್ತು ತಗಡೂರು ರಾಮಚಂದ್ರ ರಾವ್. ಲಾಸ್ಟ್ ಕ್ವಶನ್ನು, ಶ್ರವಣಬೆಳಗೊಳ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಶ್ರವಣಬೆಳಗೊಳ ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹಕ್ಕೆ ಪ್ರಸಿದ್ಧಿಯಾಗಿದೆ.
ಈ ಜಿಲ್ಲೆಯಲ್ಲಿ ಸೇರಿದ ನಾಲ್ವರು ಸ್ವಾತಂತ್ರ್ಯ ಹೋರಾಟಗಾರರು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರ ಹೆಸರನ್ನು ಬರೀರಿ ಅಂತ ಕೇಳಿದರೆ H C. Dasappa, Yashodharamma Dasappa, Karnad Sadashivarao, H K. Veerannagowda, K T. Bhashyam, K V. Shankaragouda, K. Ramakrishna Karanth. ಇಷ್ಟು ಜನ ಹೋರಾಡೋದನ್ನು ನಾವಿಲ್ಲಿ ನೋಡ್ತೀವಿ. ಇದು ಸಂಪೂರ್ಣ ಅಭ್ಯಾಸಗಳ ಪರಿಚಯ ಅಂತ ಹೇಳ್ತಾ, thank you for watching video.